ಹಾಯ್, ಹಲೋ, ನಮಸ್ಕಾರ. ನೀವೆಲ್ಲ ಹೇಗಿದ್ದೀರಿ? ನಾನು ನಿಮ್ಮ ಶಂಶೀರ್ ಬಡೋಳಿ. ಇವತ್ತಿನ ಡೇ ಇನ್ಫೋಗೆ ಸ್ವಾಗತ ಸುಸ್ವಾಗತ. ಎಲ್ಲ ಕಡೆ ನೋಡಿದ್ರೂ ಸು ಫ್ರಮ್ ಸೋ ಸಿನಿಮಾ ಬಗ್ಗೆ ಬಹಳಷ್ಟು ಚರ್ಚೆ ನಡೀತಾ ಇದೆ. ಅಷ್ಟರ ಮಟ್ಟಿಗೆ ಈ ಸಿನಿಮಾ ಹಿಟ್ ಆಗಿದೆ. ಹಾರರ್ ಕಾಮಿಡಿ ಕಥಾಹಂದರ ಈ ಸಿನಿಮಾದಲ್ಲಿ ಇರುವಂಥದ್ದು. ಹಾಗಾದರೆ ಈ ಚಿತ್ರ ಹಿಟ್ ಆಗೋಕೆ ಕಾರಣ ಏನು ಎಂಬುದರ ಬಗ್ಗೆ ಕುತೂಹಲ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ. ಈ ಸಿನಿಮಾದ ಕತೆ ಹುಟ್ಟಿದ್ದು ಹೇಗೆ ಎಂಬುದನ್ನ ತಿಳಿಯುವಂತಹ ಕುತೂಹಲ ಅಥವಾ ಕೌತುಕ ನಿಮಗೂ ಕೂಡ ಇರಬಹುದು. ಅದನ್ನ ಸಂಗ್ರಹಿಸಿ ನಿಮಗೆ ಅದರ ಹಿಂದಿನ ಕಥೆಯನ್ನ ನಿಮ್ಮ ಎದುರು ತೆರೆದಿಡುವಂತಹ ಪ್ರಯತ್ನವನ್ನ ಈ ವಿಡಿಯೋದಲ್ಲಿ ನಾವು ಮಾಡ್ತಾ ಇದ್ದೀವಿ. ಅಂದಹಾಗೆ ರಾಜ್ ಬಿ ಶೆಟ್ಟಿ ಕರಾವಳಿ ಮೂಲದವರು. ಇವರು ನಿರ್ಮಾಪಕನಾಗಿ ಮತ್ತು ನಟನಾಗಿ ಎಲ್ರಿಗೂ ಚಿರಪರಿಚಿತ. ಇದೀಗ ರಾಜ್ ಬಿ ಶೆಟ್ಟಿ ಇವರಿಗೆ ಸು ಫ್ರಮ್ ಸೋ ಸಿನಿಮಾದಿಂದ ದೊಡ್ಡ ಸಕ್ಸಸ್ ಸಿಕ್ಕಿದೆ. ಅಂದ ಹಾಗೆ ನಮ್ಮ ಕರ್ನಾಟಕದಲ್ಲಿ ಈ ಸಿನಿಮಾ ಐವತ್ತು ಕೋಟಿ ರೂಪಾಯಿ ಕಲೆಕ್ಷನ್ ಮಾಡುವ ಹಂತದಲ್ಲಿದೆ, ರೀಚ್ ಕೂಡ ಆಗ್ತಾ ಇದೆ. ಅದರಲ್ಲೂ ಉತ್ತರ ಭಾರತದ ಮಂದಿ ಕೂಡ ಈ ಸಿನಿಮಾದ ಬಗ್ಗೆ ಬಹಳಷ್ಟು ಮೆಚ್ಚುಗೆಯ ರೀತಿಯಲ್ಲಿ ಮಾತನಾಡ್ತಾ ಇದ್ದಾರೆ. ಅಷ್ಟರ ಮಟ್ಟಿಗೆ Su From So cinema super hit ಆಗಿದೆ. ಅಲ್ಲದೆ ಇದೇ ಸಂದರ್ಭದಲ್ಲಿ the Hollywood reporter ಇಂಡಿಯಾಗೆ ನಟ ರಾಜ್ ಬಿ ಶೆಟ್ಟಿ ಸಂದರ್ಶನ ನೀಡಿದ್ದು, ಅದರಲ್ಲಿ ಈ ಚಿತ್ರದ ಕತೆ ಯಾವ ರೀತಿ ಹುಟ್ಟಿತು, ಇದಕ್ಕೆ ಪ್ರೇರಣೆ ಏನು ಎಂಬುದನ್ನ ಈ ಸಂದರ್ಶನದಲ್ಲಿ ಅವರು ಹೇಳಿರುವಂಥದ್ದು. ಹಾಗಾದ್ರೆ ಸು ಫ್ರಮ್ ಸೋ ಸಿನಿಮಾದ ಕತೆ ಹುಟ್ಟಿದ್ದು ಹೇಗೆ ಎಂಬುದರ ಕುತೂಹಲ ನಿಮಗೆ ಕೂಡ ಹೆಚ್ಚಾಗ್ತಾ ಇರಬಹುದು. ನಿರ್ದೇಶಕ ಜೆ ಪಿ ತುಮಿನಾಡು ಮತ್ತು ತಮ್ಮ ನಡುವೆ ನಡೆದಂತಹ ಸಂವಾದವನ್ನ ರಾಜ್ ಬಿ ಶೆಟ್ಟಿ ಇದೇ ವೇಳೆ ಮೆಲುಕು ಹಾಕಿದ್ದಾರೆ. ಸು ಫ್ರಮ್ ಸೋ ಐಡಿಯಾ ನನ್ನದು. ಏನಾಯ್ತು ಅಂದ್ರೆ, ಜೆ ಪಿ ತುಮಿನಾಡು ಅವರು ರಂಗಭೂಮಿ ನಟ, ನಿರ್ದೇಶಕರು. ಯಾವಾಗಲೂ ಅವರು ಜನರಿಗೆ ಕಥೆಯನ್ನ ಹೇಳ್ತಾ ಇದ್ರು. ತುಂಬಾ ಚೆನ್ನಾಗಿ ಅವರು ಕಥೆಯನ್ನ ವಿವರಿಸ್ತಾರೆ. ಆರರಿಂದ ಏಳು ವರ್ಷಗಳ ಹಿಂದೆ ಅವರಿಗೆ ನಾನೊಂದು ಮಾತು ಹೇಳಿದ್ದೆ, ಬರೀ ಕತೆ ಹೇಳಿಕೊಂಡು ಸಮಯ ಹಾಳು ಮಾಡ್ತೀರಾ ಅಥವಾ ಸಿನಿಮಾ ನಿರ್ದೇಶನ ಮಾಡ್ತೀರಾ ಅಂತ ಕೇಳಿದ್ದೆ ಅಂತ ನಕ್ಕು ಬಿಡ್ತಾರೆ. ನಿಮಗೆ ಒಳ್ಳೆಯ ನಿರೂಪಣೆ ಶೈಲಿ ಇದೆ ಅಂತ ನಾನು ಹೇಳಿದಾಗ ತಾವು ಸಿನಿಮಾ ಮಾಡಬೇಕು ಅಂತ ತುಮಿನಾಡು ಹೇಳಿದ್ರು. ಕನ್ನಡದಲ್ಲಿ ಜೋಗಿಯವರು ಬರೆದ ಎಲ್ಲರೂ ಮಾಡುವುದು ಹೊಟ್ಟೆಗಾಗಿ ಎಂಬ ಪುಸ್ತಕ ಇದೆ. ಅದು ಬೊಜ್ಜಿನ ಬಗ್ಗೆ ಇರುವುದು. ಆ ಪುಸ್ತಕ ಓದಿ ಚಿತ್ರಕಥೆ ಮಾಡಿ ಅಂತ ತುಮಿನಾಡು ಅವರಿಗೆ ಹೇಳಿದ್ದೆ. ಅವರಿಗೆ ಖುಷಿಯಾಯಿತು. ಆದರೆ ನನ್ನ ಇನ್ನೊಬ್ಬ ಸ್ನೇಹಿತರು ಅದೇ ಪುಸ್ತಕವನ್ನ ಸ್ಫೂರ್ತಿಯಾಗಿ ಇಟ್ಕೊಂಡು ಸಿನಿಮಾ ಮಾಡ್ತಾ ಇದ್ದಾರೆ ಎಂಬುದು ನಂತರ ನನಗೆ ತಿಳಿಯಿತು.
ಅಷ್ಟರಲ್ಲಾಗಲೇ ಮೂರು ತಿಂಗಳಿಂದ ಚಿತ್ರಕಥೆ ಬರೀತಾ ಇದ್ದ ತುಮಿನಾಡು ಇವರಿಗೆ ಈ ಬೇಸರದ ಸುದ್ದಿಯನ್ನ ನಾನು ತಿಳಿಸಬೇಕಾಯಿತು ಅಂತ ರಾಜ್ ಬಿ ಶೆಟ್ಟಿ ಸಂದರ್ಶನದಲ್ಲಿ ಹೇಳಿರುವಂತದ್ದು. ಇದು ಕನ್ನಡದ ನಂಬರ್ ಒನ್ ನ್ಯೂಸ್ ಚಾನೆಲ್ನ ವೆಬ್ಸೈಟ್ನಲ್ಲಿ ಕೂಡ ಪ್ರಕಟ ಆಗಿರುವಂಥದ್ದು. ಜೆ ಪಿ ತುಮಿನಾಡು ಅವರಿಗೆ ತುಂಬಾ ಬೇಸರ ಆಯಿತು ಈ ವಿಷಯ ಕೇಳಿ. ಅವರ ಬಗ್ಗೆ ಯೋಚನೆ ಮಾಡುವುದು ನಿಲ್ಲಿಸೋಕೆ ನನಗೆ ಸಾಧ್ಯವಾಗಲಿಲ್ಲ. ಆ ಕಷ್ಟ ಏನು ಎಂಬುದು ನನಗೆ ಕೂಡ ಗೊತ್ತು. ಮತ್ತೆ ಅವರಿಗೆ ಕರೆ ಮಾಡಿದೆ. ನೀವು ಜೀವನದಲ್ಲಿ ನೋಡಿದ ಆಸಕ್ತಿಕರ ಪಾತ್ರಗಳು ಯಾವುದು ಅಂತ ನಾನು ಕೇಳಿದೆ. ಆಗ ಅವರು ರವಿ ಅಣ್ಣ ಪಾತ್ರದ ಬಗ್ಗೆ ಹೇಳಿದರು. ನಂತರ ನಾನು ನೋಡಿದ ಜನರ ಬಗ್ಗೆ, ಸನ್ನಿವೇಶಗಳ ಬಗ್ಗೆ ಅವರಿಗೆ ಹೇಳಿದೆ. ಅವುಗಳಿಂದ ಅವರು ಒಂದು ಕತೆ ಪಡೆದರು. ಹಾಗೆ ಸು ಫ್ರಮ್ ಸೋ ಸಿನಿಮಾ ಶುರುವಾಯಿತು ಎಂದಿದ್ದಾರೆ ರಾಜ್ ಬಿ ಶೆಟ್ಟಿ. ಅಂದ ಹಾಗೆ ತನ್ನ ಚೊಚ್ಚಲ ಮೊದಲ ನಿರ್ದೇಶನದಲ್ಲೇ ನಿರ್ದೇಶಕ ಜೆ ಪಿ ತುಮಿನಾಡು ಇವರ ಸೂಪರ್ ಸಕ್ಸಸ್ ಪಡೆದಿದ್ದಾರೆ. ಜೊತೆಗೆ ರಾಜ್ ಬಿ ಶೆಟ್ಟಿ ಕೂಡ ಈ ಸಿನಿಮಾದ ಮೂಲಕ ಮತ್ತೊಂದು ಹಿಟ್ ಅನ್ನ ತಮ್ಮದಾಗಿಸಿಕೊಂಡಿದ್ದಾರೆ. ಈ ಮೂಲಕ ಕನ್ನಡ ಚಿತ್ರರಂಗದ ಭರವಸೆಯ ನಟ ನಿರ್ದೇಶನಕ್ಕಾಗಿ ಇವರು ಮತ್ತೊಮ್ಮೆ ಹೊರಹೊಮ್ಮಿದ್ದಾರೆ. ಇನ್ನು ಈ ಸಿನಿಮಾದಲ್ಲಿ ನಟಿಸಿರುವ ಎಲ್ಲ ಕಲಾವಿದರು ಕೂಡ ತುಂಬಾ ಜನರ ಮೆಚ್ಚುಗೆಗೆ ಪಾತ್ರರಾಗುವಂತಹ ರೀತಿಯಲ್ಲಿ ನಟನೆ ಮಾಡಿದ್ದಾರೆ. ಅದರಲ್ಲೂ ವಿಶೇಷವಾಗಿ ಶನಿಲ್ ಗೌತಮ್, ಸಂಧ್ಯಾ ಅರಕೆರೆ ಮುಂತಾದವರು ಈ ಚಿತ್ರದ ಮೂಲಕ ಮಿಂಚುತ್ತಾ ಇದ್ದಾರೆ ಅಂತ ಹೇಳ್ಬೋದು. ಏನೇ ಆಗ್ಲಿ, ಸು ಫ್ರಮ್ ಸೋ ಸಿನಿಮಾ ಮತ್ತೊಮ್ಮೆ ಸುದ್ದಿಯಲ್ಲಿದೆ, ದಿನಾಲೂ ಸುದ್ದಿ ಮಾಡ್ತಾ ಇದೆ. ಅದರಲ್ಲೂ ರಾಜ್ ಬಿ ಶೆಟ್ಟಿ ಹಾಗೂ ಜೆ ಪಿ ತುಮಿನಾಡು ಸರ್ ತುಂಬಾ ಪ್ರಸಿದ್ಧಿಯನ್ನ ಪಡಿತಾ ಇದ್ದಾರೆ. ಹಿಟ್ಟನ್ನ ಅವರು ತಮ್ಮದಾಗಿಸಿಕೊಂಡಿದ್ದಾರೆ ಅಂತ ಹೇಳುತ್ತಾ ಅವರಿಗೆ ಸಿನಿಮಾದ ಸಕ್ಸಸ್ ಹಾದಿಯಲ್ಲಿ ಅವರಿಗೆ ಮತ್ತೊಮ್ಮೆ ನಿಮ್ಮೆಲ್ಲರ ಪರವಾಗಿ ಈ ಚಿತ್ರತಂಡಕ್ಕೆ ಶುಭಾಶಯಗಳನ್ನು ಹೇಳುತ್ತಾ, ಕಂಗ್ರ್ಯಾಚುಲೇಷನ್ ಅಂತ ಹೇಳುತ್ತಾ ಸದ್ಯಕ್ಕೆ ಈ ಮಾಹಿತಿಗೆ ಬ್ರೇಕ್ ಹಾಕ್ತಾ ಇದ್ದೀನಿ. ಮತ್ತೊಮ್ಮೆ ಹೊಸ ವಿಚಾರದೊಂದಿಗೆ ನಿಮ್ಮ ಎದುರು ಬರ್ತೀವಿ. ಅಲ್ಲಿಯವರೆಗೂ ನಮಸ್ಕಾರ ಅಂತ ಹೇಳುತ್ತಾ ತಪ್ಪದೆ ನಮ್ಮ ಯೂಟ್ಯೂಬ್ ಪೇಜನ್ನು ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಫೇಸ್ಬುಕ್ ಪೇಜನ್ನು ಫಾಲೋ ಮಾಡಿ ಅಂತ ಹೇಳುತ್ತಾ ಈ ವಿಡಿಯೋ ಲೈಕ್ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you. ಶುಭ ದಿನ.